ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದು Active hours ಮತ್ತು Lazy hours ಅಂದರೆ ಏನು ಮತ್ತು ಇದನ್ನು ಯಾವ ರೀತಿ Balance ಮಾಡೋದು, ಬನ್ನಿ ತಿಳ್ಕೊಳ್ಳೋಣ. ನೋಡಿ, ಕೆಲವರು ನಿಮ್ಮ ಸುತ್ತಮುತ್ತ ನಿಮ್ಮನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಬೆಳಗ್ಗೆ ಹೊತ್ತು ಎಷ್ಟು ಕೆಲಸ ಕೊಟ್ಟರು ಮಾಡ್ತಾರೆ, ಅದೇ ನೀವು ಅದೇ ಕೆಲಸ ರಾತ್ರಿ ಕೊಡಿ, ಅವ್ರು ಮಾಡೋಕ್ಕೆ ರೆಡಿ ಇರಲ್ಲ. ಮತ್ತು ಇನ್ನು ಕೆಲವ್ರು ನೋಡಿ, ಅವರು ರಾತ್ರಿ ಹೊತ್ತು ಎಷ್ಟು ಕೆಲಸ ಕೊಟ್ಟರು ಮಾಡ್ತಾರೆ, ಅದೇ ನೀವು ಬೆಳಗ್ಗೆ ಹೊತ್ತು ಮಾಡಿ ಅನ್ನಿ, ಒಂಥರ ಲೇಝಿ ಲೇಝಿಯಾಗಿರ್ತಾರೆ. ಮಾಡಬೇಕಾ ಮಾ ಬಿಡಬೇಕಾ ಈ ಥರ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಮಾಡ್ತಾಯಿರ್ತಾರೆ. ಸೊ ಇವಾಗ ನಾವು ಕಂಡಿಡ್ಕೋಬೇಕು, ಏನು Lazy hours ಅಂದರೆ, ಏನು Active hours ಅಂದರೆ ಅಂತ. ಇದು ಒಂದು ಬಯಾಲಜಿಕಲ್ ಸೈಕಲ್ ಅಂತ ಹೇಳ್ಬೋದು. ಯಾವುದೇ ಒಬ್ಬ ವ್ಯಕ್ತಿಗೆ ದೇಹ ಮತ್ತು ಮನಸ್ಸು ಯಾವುದೋ ಒಂದು ಟೈಮಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇರುತ್ತೆ. ಸೊ ಅದು ಬೆಳಗ್ಗೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ಅಥವಾ ರಾತ್ರಿ ಇರ್ಬೋದು. ಸೊ ಯಾವ ಟೈಮಲ್ಲಿ ನಮಗೆ ದೇಹ ಮತ್ತು ಮನಸ್ಸು ಎರಡು ಜಾಸ್ತಿ ಸಪೋರ್ಟ್ ಮಾಡುತ್ತೆ, ಅದನ್ನು ನಾವು Active hours ಅಂತ ಕರಿತೀವಿ. ಯಾವ ಟೈಮಲ್ಲಿ ನಮಗೆ ದೇಹ ಮನಸ್ಸು ಅಷ್ಟೊಂದು ಸಪೋರ್ಟ್ ಮಾಡಲ್ಲ, ಆವಾಗ ಅದನ್ನು Lazy hours ಅಂತ ನಾವು ಕರಿತೀವಿ. ಪ್ರತಿಯೊಬ್ಬರೂ ಅಷ್ಟೇ ಇದನ್ನು ಫೈಂಡ್ ಔಟ್ ಮಾಡ್ಕೊಳ್ಳೇಬೇಕು. ಇದರಿಂದ ತುಂಬ ಉಪಯೋಗ ಇದೆ. Active hours ನಾವು ಯಾವ ಥರ ಯೂಸ್ ಮಾಡ್ಕೋಬೋದು ಅಂದರೆ, ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರೋ ವರ್ಕು, ಮತ್ತು ತುಂಬ ಸ್ಟ್ರೆಸ್ ಇರೋ ವರ್ಕು, ಮತ್ತು ತುಂಬ ಫಿಸಿಕಲ್ ಸ್ಟ್ರೈನ್ ಆಗುತ್ತಲ್ಲ ಆ ಥರ ವರ್ಕು, ಈ ಥರ ಕೆಲಸ ಎಲ್ಲ ನಾವು Active hours ಮುಗಿಸ್ಕೊಬಿಡ್ಬೇಕು. ಕೆಲವ್ರಿಗೆ ಕುಕ್ಕಿಂಗು ಸಹ ಅಷ್ಟೇ, ರಾತ್ರಿ ಟೈಮು ಅಷ್ಟೊಂದು ಮನಸ್ಸಿರಲ್ಲ ಮಾಡೋದಕ್ಕೆ, ಅವರು ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಮಾಡ್ಕೋಬೋದು. ಮತ್ತು ಈ Lazy hours ಇದು ನಮಗೆ ಕ್ರಿಯೇಟಿವ್ ವರ್ಕ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಅಂದರೆ ಡ್ರಾಯಿಂಗು, ಪೇಂಟಿಂಗ್ ಮಾಡೋರು ಅದು ಮಾಡ್ಬೋದು, ಪೇಂಟಿಂಗು, ಸ್ಟೋರಿ ಬರೆಯೋದು, ಮತ್ತು ಎಂಟರ್ಟೈನ್ಮೆಂಟ್, ಯೋಗ ಮಾಡೋರು ಯೋಗ ಮಾಡ್ಕೋಬೋದು, ಧ್ಯಾನ ಮಾಡ್ಕೋಬೋದು, ಇಲ್ಲ ವಾಕ್ ಹೋಗೋರು ಹೋಗಿ ಬರ್ಬೋದು. ಸೊ ಫ್ರೆಂಡ್ಸ್ ಜೊತೆ ಚಾಟು, ಅದೆಲ್ಲ ನಾವು Lazy hours ಚೂಸ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ಲೇಡೀಸು ಟಿ ವಿ ಅದೆಲ್ಲ ನೋಡ್ತಾ ಹಂಗೆ ತರಕಾರಿಗೆ ತರಕಾರಿ ಎಲ್ಲ ರೆಡಿ ಮಾಡ್ಕೋಬೋದು, ಹೆಚ್ಚಿಟ್ಕೊಳ್ಳೋದು ಇದೆಲ್ಲ. ಸೊ ಈ ಪ್ರಿಪ್ರೇಷನ್ಸ್ ಎಲ್ಲ Lazy hours ಆರಾಮಾಗಿ ಮಾಡ್ಕೋಬೋದು. Active hours almost ನಾವು ಮಾಡೇ ಮಾಡ್ತೀವಿ, ಯಾವುದೋ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ಬಟ್ Lazy hours ಆದಷ್ಟು ನಾವು ಸಂಪೂರ್ಣವಾಗಿ ಯೂಸ್ ಮಾಡ್ಕೊಳ್ಳೋದನ್ನ ಕಲ್ತ್ಕೋಬೇಕು. ಆ Lazy hours one hour rest ತೊಗೊಂಡಿದ್ರೆ ಒಂಥರ ಫ್ರೆಶ್ನಪ್ ಆಗುತ್ತೆ. ನೆಕ್ಸ್ಟ್ ವರ್ಕ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬೂಸ್ಟಪ್ ಆಗುತ್ತೆ.
ಒಟ್ಟಿನಲ್ಲಿ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೇ ಇದ್ರೂ ನಾವೇ ಮಾಡೋದಿರಲಿ ಅಥವಾ ಇನ್ನೊಬ್ರ ಕೈಲಿ ಮಾಡಿಸೋದೇ ಆಗಲಿ, ಅದಕ್ಕೆ ನಾವು ಅವರ Active hours ನ ಚೂಸ್ ಮಾಡ್ಕೋಬೇಕಾಗತ್ತೆ. ಯಾವ ಒಬ್ಬ ವ್ಯಕ್ತಿ ನಮ್ಮ ಮನೆಯಲ್ಲಿ ಗೊತ್ತಿರುತ್ತೆ ಯಾರ್ಯಾರು ಯಾವ್ಯಾವಾಗ ಆ್ಯಕ್ಟಿವ್ ಆಗಿರ್ತಾರೆ ಅಂತ. ಸೊ ಅವ್ರು ಆ್ಯಕ್ಟಿವ್ ಆಗಿದ್ದಾಗ ನಾವು ಕೆಲವು ಕೆಲಸ ಹೆಲ್ಪ್ ತಗೋಬೋದು ಅವ್ರ ಹತ್ರ. ಬೇರೆ ಟೈಮಲ್ಲಿ ಅವ್ರು ಹೇಳಿದ್ರೆ ನೆಗ್ಲೆಕ್ಟ್ ಮಾಡ್ತಾರೆ, ಇಲ್ಲ ಮಾಡೋದೇ ಇಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದರಲ್ಲಿ ಸ್ವಲ್ಪ ಬುದ್ಧಿವಂತಿಕೆ ತೋರಿಸ್ಕೊಂಡು ನಾವು ಸಹ ಯೂಸ್ ಮಾಡ್ಕೊಳ್ಳೋಣ, ಬೇರೆಯವ್ರ ಕೈಲೂ ಹೆಲ್ಪ್ ತಗೊಳ್ಳೋಣ, ಏನು ತಪ್ಪಿಲ್ಲ. ಅದೇ ಲೇಜಿ ಅವರ್ಸಲ್ಲಿ ಪಾಪ ಅವ್ರಿಗೆ ಕರೆದ್ರೂ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಅವರು ಪಾಪ ಸುಸ್ತಾಗಿ ಬಂದಿರ್ತಾರೆ ಆಫೀಸ್ಗೆ ಹೋಗೋರಾದರೆ. ಆ ಟೈಮಲ್ಲಿ ನಾವೇನು ಕರೆದ್ರೆ ಪಾಪ ಅವ್ರು ಮಾಡೋ ಪೊಸಿಷನಲ್ಲಿ ಅವ್ರು ಇರಲ್ಲ, ಸ್ಟ್ರೈನ್ ಆಗಿರುತ್ತೆ, ಆಗ್ತಾ ಇರಲ್ಲ ಪಾಪ ಅವ್ರಿಗೆ. ಸೊ ಆದಷ್ಟು ಬೆಳಿಗ್ಗೆ ಹೊತ್ತು ಸಾಮಾನ್ಯವಾಗಿ ಎಲ್ಲರೂ Active hours ಅಂತ ಹೇಳ್ಬೋದು ಕೆಲವ್ರಿಗೆಲ್ಲ, ಮತ್ತು ಕೆಲವ್ರಿಗೆ ಸ್ವಲ್ಪ ಜನಕ್ಕೆ ಅಷ್ಟೇ Lazy hours ಅಂತ ಹೇಳ್ಬೋದು. ಸೊ ಇದು ಎರಡನ್ನೂ ನೋಡ್ಕೊಂಡು ನೀಟಾಗಿ Balance ಮಾಡೋದನ್ನ ನಾವು ಕಲ್ತ್ಕೋಬೇಕಾಗತ್ತೆ. ಮತ್ತು ಈ ಒಂದು ಟೆಕ್ನಿಕ್ನ ನಾವು ಒಬ್ಬರೇ ಕಲ್ತ್ಕೊಳ್ಳೋದಲ್ಲ, ನಮ್ಗೆ ಪರಿಚಯದವ್ರಿಗೂ ಅದು ತಿಳಿಸ್ಕೊಟ್ರೆ ಅವ್ರಿಗೂ ಯೂಸ್ ಆಗುತ್ತೆ. ಸೊ ಇವತ್ತಿಂದನೇ ನಾವೆಲ್ಲರೂ ಒಂದು ಟೈಮ್ ಟೇಬಲ್ ಮಾಡಿಕೊಂಡು ಇದ್ರ ಪ್ರಕಾರ ನಮ್ಮ ವರ್ಕೆಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣವಾ. ನಮ್ಮ ವರ್ಕ್ ಮುಗಿದ್ರೆ ನಾವು ಅಷ್ಟೇ ಟೆನ್ಷನ್ ಫ್ರೀಯಾಗಿ ಇರ್ಬೋದು. ಎಷ್ಟು ವರ್ಕ್ ಉಳಿಸ್ಕೋತೀವಿ ಬ್ಯಾಲೆನ್ಸು, ಅದು ಯಾವತ್ತೂ ನಮ್ಮ ಮನಸ್ಸಿಗೆ ಒಂಥರ ಚುಚ್ತಾನೇ ಇರುತ್ತೆ, ಅಯ್ಯೋ ಇನ್ನೂ ಆಗಿಲ್ವಲ್ಲ, ಇನ್ನೂ ಮುಗ್ದಿಲ್ವಲ್ಲ, ಈ ರೀತಿ. ಓಕೆ ಫ್ರೆಂಡ್ಸ್, ನಾವೆಲ್ಲ ನೀಟಾಗಿ Balance ಮಾಡೋಣ ಎರಡನ್ನೂ ಅಲ್ವಾ. Okay, bye, thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada.